ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವಾನು ನೆನೆದವರ ಮನದ, ಇರುವಾನು ನೆನೆದವರ ಮನದಾಗೆ. ಕಲ್ಲಲ್ಲಿ ಮುಳ್ಳಲ್ಲಿ ಗಾಳಿಯಲ್ಲಿ ನೀರಲ್ಲಿ ಎಲ್ಲೆಲ್ಲೂ ನಮ್ಮ ಶಿವನುಂಟು. ಕಲ್ಲಲ್ಲಿ ಮುಳ್ಳಲ್ಲಿ ಗಾಳಿಯಲ್ಲಿ ನೀರಲ್ಲಿ ಎಲ್ಲೆಲ್ಲೂ ನಮ್ಮ ಶಿವನುಂಟು, ಎಲ್ಲೆಲ್ಲೂ ನಮ್ಮ ಶಿವನುಂಟು. ಜಗದಲ್ಲಿ ಶರಣರ ಕಾಣೋ ಕಣ್ಣುಂಟು, ಎಲ್ಲೆಲ್ಲೂ ನಮ್ಮ ಶಿವನುಂಟು. ಜಗದಲ್ಲಿ ಶರಣರು ಕಾಣೋ ಕಣ್ಣುಂಟು. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವಾನು ನೆನೆದವರ ಮನದಾಗೆ, ಇರುವಾನು ನೆನೆದವರ ಮನದಾಗೆ. ಮೊಗ್ಗಲ್ಲಿ ಕುಳಿತವನೇ ಹೂವಲ್ಲಿ
ಇವತ್ತು ಏನು ನಾವು ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು, ಅದು ಈ ಶಾಲೆಯಲ್ಲಿ ಈ ಮಕ್ಕಳ ಜೊತೆ ಮಾಡಬೇಕು ಅಂತ ಬಂದಿದ್ದೀವೋ, ಆ ಸಂಸ್ಥೆಯವರು ನಮ್ಮನ್ನೆಲ್ಲ ಉದ್ದೇಶಿಸಿ ಸ್ವಾಗತ ಭಾಷಣ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಕೊತ್ತೂರು ಮಂಜುನಾಥ್ ಅವರ ಬಳಗ ಬಳಗ ಅನ್ನೋದಕ್ಕಿಂತ ಅವ್ರ ಸ್ನೇಹಿತರು ಮತ್ತು ಅವರ ಒಂದು ಅಭಿಮಾನಿಗಳು ಆಗಿರುವಂತಹ ನಮ್ಮ ನೀಲಕಂಠೇಗೌಡರನ್ನ ಮತ್ತು ಆದಿನಾರಾಯಣ ಸಾರು ಮತ್ತು ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ. ಅವರು ಅಭಿಮಾನಿಗಳು ಯಾರ್ಯಾರು ಇರ್ತಾರೋ ಬಳಗ, ಅವ್ರ ಬಳಗ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರಿಗೂ ತುಂಬ ಹೃದಯದ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿ ಅವ್ರ ಹುಟ್ಟುಹಬ್ಬವನ್ನು ಇಂಥ ಮಕ್ಕಳ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಉದ್ದೇಶ ಮಾಡಿ ಇಲ್ಲಿವರೆಗೂ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ ತುಂಬ ಹೃದಯವಾದ ಧನ್ಯವಾದಗಳನ್ನು ಹೇಳ್ತಾ.
ఓకే, వానికే తినిపించండి ಮುಂಚೆ. వాడికే వాడికే అట్లా. ನೀ ತಿನ್ಪಿಂಚಪ್ಪ. వాడు తినక ముందైతాడు.
ಏಯ್
ఏ వాడు పాస్ ಕೊಡ್ತಾರೆ.
ಅದೇ ಇವರೇ
ಗೊತ್ತು.
ಅಂತ.
ವತಿಯಿಂದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನೀಲ್ಕಂಠಣ್ಣವರು, ನಮ್ಮ ಆದಿನಾರಾಯಣಣ್ಣವರು, ಈ ಎಲ್ಲ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲರೂ ಇಲ್ಲಿ ಬುದ್ಧಿ ಮಾಧ್ಯಮ ಸ್ಕೂಲಿಗೆ ಬಂದಿದ್ದಾರೆ. ನಮ್ಮ ಕೊತ್ತೂರು ಮಂಜಣ್ಣನವರ ಹುಟ್ಟುಹಬ್ಬ ತುಂಬಾ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷನೂ ಮಾಡ್ತಾರೆ, ಎಲ್ಲರೂ ಊರುಗಳಲ್ಲೂ ಮಾಡ್ತಾರೆ, ನಮ್ಮ ಪಕ್ಷದಿಂದಾನು ಮಾಡ್ತಾರೆ. ಪ್ರತಿ ಯುವಕರು ಎಲ್ಲರೂ ಸೇರಿ ಕೊತ್ತೂರು ಮಂಜಣ್ಣನವರ ಹುಟ್ಟುಹಬ್ಬವನ್ನು ಮಾಡ್ತಿದ್ದಾರೆ. ಹುಟ್ಟುಹಬ್ಬಕ್ಕೆ ಇವತ್ತು ಏನು ಸೆಲೆಕ್ಟ್ ಮಾಡೋದು ಬೇಡ, ಬುದ್ಧಿ ಮಾಧ್ಯಮ ಮಕ್ಕಳ ಶಾಲೆಗೆ ಹೋಗ್ಬಿಟ್ಟು ಬುದ್ಧಿ ಮಾಧ್ಯಮ ಮಕ್ಕಳಿಗೆ ಎಲ್ಲ ಹಣ್ಣು ಹಂಪಲು ಮತ್ತೆ ಬಟ್ಟೆ ಎಲ್ಲ ವಿತರಣೆ ಮಾಡಿ ನಮ್ಮ ಆದಿನಾರಾಯಣಣ್ಣವರು, ನಮ್ಮ ನೀಲ್ಕಂಠಣ್ಣವರು, ರಾಜೇಂದ್ರ ಗೌಡ ಎಲ್ಲ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲರೂ ಸೇರಿ ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿರೋರು, ಕೈ ಕಾಲು ಇರೋರ್ಗೆ ಮಾಡೋದಲ್ಲ ನಾವು, ಪಾಪ ಬುದ್ಧಿ ಮಾಧ್ಯಮ ಮಕ್ಕಳಿಗೆ ಕಾಲು ಕೈ ಇಲ್ಲದೆ ಇರೋರ್ಗೆ ಮಾಡೋದೇ ಒಳ್ಳೆ, ನಾವು ಮಾಡೋದು ಒಂದು ಪರಿಪೂರ್ಣವಾದಂತಹ ಉಪಕಾರ ಆಗುತ್ತೆ. ಅದಕ್ಕೆಲ್ಲರೂ ಹೋಗ್ಬಿಟ್ಟು ಇಲ್ಲಿ ಶಾಲೆಯನ್ನು ಸೆಲೆಕ್ಟ್ ಮಾಡಿದ್ದಾರೆ. ನಮ್ಮ ಕೊತ್ತೂರು ಮಂಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಕೊಡಿ.
ಆಶಯಗಳನ್ನ ತಿಳಿಸುತ್ತೇನೆ. ಆಮೇಲೆ ಎಲ್ಲ ನಮ್ಮ ಮಂಜಣ್ಣ ಅವರ ಬಳಗದಿಂದ ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಕಾರಣ ಏನಂದರೆ, ಮಂಜಣ್ಣ ಎಲ್ಲೇ ಇದ್ದರೂ ಅವರು ಸೋಷಿಯಲ್ ವರ್ಕ್ ಮಾಡೋದೇ ಅವ್ರಿಗೆಲ್ಲರೂ ಇಷ್ಟ. ಅದಕ್ಕೋಸ್ಕರ ಅವ್ರಿಗೇನು ಇಷ್ಟನೋ ಅದೇ ರೀತಿ ಎಲ್ಲರೂ ಆಯ್ಕೆ ಮಾಡಿ ಮಕ್ಕಳಿಗೆ ಒಂದು ವಸತಿ, ಒಂದು ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲರೂ ಸೇರಿಕೊಂಡು. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಮ್ಮ ಆದಿನಾರಾಯಣಣ್ಣ, ಶಿವಣ್ಣ, ನೀಲ್ಕಂಠಣ್ಣ ಎಲ್ಲರೂ ಸೇರಿದ್ದಾರೆ. ಅವರು ಮಂಜಣ್ಣನ್ಗೆ ಈ ಥರ ಮಾಡಿದ್ರೆ ಇಷ್ಟ ಅಂತ ಅವ್ರು ತಿಳ್ಕೊಂಡು ಅವರೆಲ್ಲೇ ಇದ್ದರೂ ಪಾಪ ಬ್ಯುಸಿಯಾಗಿರ್ತಾರೆ, ಅವರೆಲ್ಲ ಕಡೆ ಬರೋಕ್ಕಾಗೋದಿಲ್ಲ. ಆದ್ದರಿಂದ ಅವರು ನೆನಪಿಸ್ಕೊಳ್ತಾ ಈ ಮಕ್ಕಳಿಗೆ ಖುಷಿ ಕೊಡೋಣ ಅಂತ ಇದೆಲ್ಲ ಮಾಡೋಕ್ಕೆ ಬಂದಿದ್ದೀವಿ. ಎರಡನೇದಾಗಿ ಇನ್ನೊಂದು ಸತಿ ಅವ್ರಿಗೆ ಶುಭಾಶಯಗಳು ತಿಳಿಸ್ತಿರ್ತೇನೆ. ಇದೇ ರೀತಿ ಪ್ರತಿಯೊಬ್ಬರು ಅಷ್ಟೇ, ನಾವು ತಿನ್ನೋದು ನಾವು ಉಪಯೋಗಿಸ್ಕೊಳ್ಳೋದಲ್ಲ, ಒಂದು ಜನಸೇವೆ ನಮ್ಮ ಸೇವೆ. ನಾವಿರೋ ತನಕ ಎಷ್ಟಾಗುತ್ತೋ ಅಷ್ಟು ಸೋಷಿಯಲ್ ವರ್ಕ್ ಮಾಡಿಕೊಂಡು ಎಲ್ಲರೂ ಒಳ್ಳೆಯದಾಗಿ ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತೀನಿ. ನಮಸ್ಕಾರ.
అన్న మీ భాషలోనే మాట్లాడు, మీ భాషలోనే మాట్లాడు.
को उनका जन्मदिन है, उनको मुबारकबाद देते हुए उनको 100 साल अल्लाह हिदायत देंदे, अभी दिन दे उन्होंने अच्छा काम कर रही करेंदे। अब उन्होंने को काम दी रहंदे, ऐसे अनाथ बच्चा को, लंगड़िया को, ऐसा सभी इन्हों को ऐसी जगह में फर्स्ट बर्थडे मना रखना, उसके लिए बहुत बड़ा शुक्रिया। और उनको 100 साल हयात देंदे अल्लाह ताला, उनके जन्मदिन के मुबारकबाद चार बातें कहना।
अस्सलाम वालेकुम। आज यहाँ पर जो मेंटली डिफेक्ट हैं बच्चों की, यहाँ पर कोत्तूर मंजुनाथ का 41वां जन्मदिन यहाँ पर मनाया जा रहा है। जैसे कि आप सब जानते हैं कि ताल्लुक के बहुत ही नामदार जनाब कोत्तूर मंजुनाथ एक्स MLA रह चुके हैं, अब कोलार के MLA हैं वो। उनके हर बरस उनका जन्मदिन बड़े जोश और खरोश से यहाँ पर मनाया जाता है। इस बार भी हम सब ने यही कोशिश की कि यहाँ पर ऐसे बच्चों के साथ उनका जन्मदिन मनाया जाए, जब बड़ी खुशी की बात है। और हम सब उनके लिए दुआ करते हैं कि उनको अल्लाह सेहत दे, ताकत दे। और लगातार जो इन्होंने 20 साल से मुलबागल तालुक के लिए और कोलार डिस्ट्रिक्ट के हर तालुक के लिए, लोगों के लिए अपने तालुक पर बहुत सोशल सर्विस करते हैं, बहुत पिछड़ों का, गरीबों का और जो भी हॉस्पिटल्स के लिए, शादी वगैरह के लिए उनके पास जाते थे, वो भरपूर अपने हाथ से खर्च किया करते थे। और हम सब दुआ करते हैं कि उनको अच्छी सेहत मिले और आगे आने वाले दिनों में भरपूर लोगों के लिए तायद करें, सपोर्ट करें। हम सब उनके लिए आज के जन्मदिन की मुबारकबाद देते हुए मैं यहीं पर उनकी बात शुरू ख़त्म करता हूँ। और यहाँ पर जमा शुदा हमारे लीडर जनाब आदिनारायण और MC Neelkanthegowda और जनाब मोहम्मद अमानुल्लाह साहब और यहाँ पर महिला कांग्रेस के जो भी कार्यकर्ता हैं उनका भी यहाँ शुक्रिया अदा करता हूँ। और ताल्लुक से आए हुए सारे कांग्रेस के लीडर्स, वर्कर्स, वोटर्स का यहाँ पर शुक्रिया अदा करते हुए मैं अपनी बात लेता हूँ। बच्चों को ये आज मैं खासकर उनको मुबारकबाद देता हूँ कि कोत्तूर मंजुनाथ के लिए इस इंस्टीट्यूट से भी दुआ करें और आगे आने वाले दिनों में भरपूर उनकी तायद करें। शुक्रिया।
ಜೈ ಬೋಲೋ ಕೊತ್ತೂರು ಮಂಜಣ್ಣಗೆ, ಜೈ ಬೋಲೋ ಕೊತ್ತೂರು ಮಂಜಣ್ಣಗೆ, ಆತ್ಮೀಯ ಜೈ ಬೋಲೋ ಆದಾಣನ್ಗೆ, ಜೈ ಬೋಲೋ ನೀಲ್ಕಂಠನ್ಗೆ. ಆತ್ಮೀಯ ಬಂಧುಗಳೇ, ಏನು ಇವತ್ತು ದಿವಸ ನಮ್ಮ ಕೊತ್ತೂರು ಮಂಜಣ್ಣದು ಹುಟ್ಟಿದ ಹಬ್ಬದ ಪ್ರಯುಕ್ತ ಏನಿವತ್ತು ಬುದ್ಧಿಮಾಂದ್ಯದ ಒಂದು ಕಾಂತಾ ಸರ್ಕಲ್ ಅಲ್ಲಿ ಈ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅನೇಕ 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 ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಏರ್ಪಾಟೆಲ್ಲ ನಮ್ಮ ಆದಿನಾರಾಯಣವರು ಮಾಡಿದ್ದಾರೆ. ಸುಮಾರು ಜನಕ್ಕೆ ರಾತ್ರಿ ಇಡೀ ರಾತ್ರಿ ಎಲ್ಲ ಫೋನ್ ಮಾಡಿದ್ದಾರೆ. ಹಲವಾರು ಜನ ಫೋನ್ ಮಾಡಿ ಲೀಡರ್ಸ್ಗೆಲ್ಲ ತಲುಪಿಸಿ ಎಲ್ಲರೂ ಒಗ್ಗೂಡಿ ಇವತ್ತು ದಿವಸ ಬಂದಿದ್ದಕ್ಕೆ ಎಲ್ಲರಿಗೂ ಶುಭ ಹಾರೈಕೆಯನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕೊತ್ತೂರು ಮಂಜಣ್ಣನ ಅಡಿಯಲ್ಲಿ ಇಡೀ ತಾಲೂಕನ್ನ ಇವಾಗಲ್ಲ, 20 ವರ್ಷಗಳ ಇತಿಹಾಸದಲ್ಲಿ ಈ ಒಂದು ತಾಲೂಕನ್ನ ಒಗ್ಗೂಡಿಸ್ಕೊಂಡು ಬಂದಿದ್ದಾರೆ. ಅವರ ಅಡಿಯಲ್ಲಿರ್ತಕ್ಕಂಥ ಇವತ್ತು ಏನು ನಾವೆಲ್ಲ ಇದ್ದೀವೋ, ನಮ್ಮ ಜೊತೆ ಜೊತೆಯಾಗಿ ಆದಿನಾರಾಯಣವರು ಆಗಮಿಸಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಅವರ ಮುಖಾಂತರ, ಅವರ ಅಡಿಯಲ್ಲಿ ಅವ್ರಿಗೆ ಒಳ್ಳೇದಾಗಬೇಕು ಅಂತ ನಿಮ್ಮ ನಮ್ಮ ಎಲ್ಲರ ಮುಖಾಂತರ ನಾನು ಈ ಒಂದು ಮಾತು ಹೇಳಕ್ಕೆ ಇಷ್ಟಪಟ್ಟು ಈ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ನಮಸ್ಕರಿಸ್ತಾ ಇದ್ದೀನಿ.
ಜೈ ಬಲೋ ಜೈ ಬಲೋ ಕೊತ್ತೂರು ಮಂಜುನಾಥ್ಗೆ. ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರ 45ನೇ ಹುಟ್ಟುಹಬ್ಬದ ನಮ್ಮ ಮುಳಬಾಗಿಲು ತಾಲೂಕಿನ ಆದ್ಯಂತ ನಮ್ಮ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿಯಾದಂಥ ನಮ್ಮ ಆದಿನಾರಾಯಣವರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನುಲ್ಲಾ ನೀಲಕಂಠೇಗೌಡರು ಮತ್ತು ನಮ್ಮೆಲ್ಲ ಮುಖಂಡರು, ಹಿರಿಯ ಮುಖಂಡರು ಎಲ್ಲ ಇದ್ದಾರೆ. ಅವರೆಲ್ಲರ ನೇತೃತ್ವದಲ್ಲಿ ನಮ್ಮ ಕೊತ್ತೂರು ಜಿ ಮಂಜುನಾಥ್ 45ನೇ ಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲರೂ ಕೋರ್ತಾ, ಇವತ್ತು ಈ ಸ್ಥಳಕ್ಕೆ ಕೊತ್ತೂರು ಮಂಜುನಾಥ್ ಅವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರ ಫ್ಯಾಮಿಲಿ ಕರ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾನೆ. ಮುಂದಿನ ದಿನಗಳಲ್ಲಿ ಬರ್ತದೆ. ಇವತ್ತು 45ನೇ ದಿವಸ. ಏನು ಇವತ್ತು ನಮ್ಮ ಮುಖಂಡರು ನನ್ನ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಎಲ್ಲ ಮುಖಂಡರು ಕಾಣಿಸಿದ್ದಾರೆ. 45ನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ಇಲ್ಲಿಂದ ಆಚೆಗೆ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಎರಡು ಚುನಾವಣೆಗಳಲ್ಲಿ ಹಿನ್ನಡೆ ಆಗಿದೆ, ಇಲ್ಲಿಂದ 45ರಿಂದ ಮುನ್ನಡೆಗೆ ಹೋಗ್ತಾ ಇದೆ ಅಂತೇಳಿ ನನಗೆ ಶುಭ ಕೋರಿದೆ, ಕಾಣಿಸ್ತಾ ಇದೆ. ಅದರಿಂದ ಹೇಳ್ತಾ ನಮ್ಮ ಎಲ್ಲ ನಮ್ಮ ಕಾಂಗ್ರೆಸ್ ಏನು ಬಂಧುಗಳು ಇವತ್ತು ಬಂದಿದ್ದೀರ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ, ನಾವು ಇದೇ ಉತ್ಸಾಹದಿಂದ ನಾವೆಲ್ಲರೂ ಒಂದು ಕಡೆ ಕೂತ್ಕೊಂಡು ಎಲ್ಲರೂ ಭಿನ್ನಮತಗಳೆಲ್ಲ ಮರೆತು ನಾವು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕು ಈ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರು ನಮ್ಮ ಮುಂದೆ ಇಲ್ಲದೆ ಇದ್ದು ಕೂಡ ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ, ಜೈ ಹಿಂದ್.